ಸೂರ್ಯ ಮೀನಾನ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗಿದ್ದಕ್ಕೆ ಅಪ್ಪ ದೇವರೇ ಸೊಂಟ ಹಿಡ್ಕೊಂಡು ಬಿಟ್ಟಿದೆ, ಇಷ್ಟೊಂದು ನೋವ್ತಾ ಇದೆ, ಅಯ್ಯಪ್ಪ ಮೈ ಬಗ್ಸೋಕ್ಕೂ ಆಗ್ತಾ ಇಲ್ಲ, ತುಂಬ ನೋವಾಗ್ತಾ ಇದೆ, ಸೊಂಟ ಹಿಡ್ಕೊಂಡಿರ್ತಾರೆ. ರೀ ಏನ್ರಿ ಆಯಿತು, ಯಾಕೆ ಈ ರೀತಿ ಬಗ್ಕೊಂಡು ನಡೀತಾ ಇದ್ದಾರೆ, ಬಂದು ಸೊಂಟಕ್ಕೇನಾಯಿತು ಅಂತ ಮೀನಾ ಕೇಳ್ತಾರೆ. ಏನೇ ಇದು, ನೋಡೋಕೆ ಸಣ್ಣ ಇದೆಯಾ ಆದರೆ ಇಷ್ಟೊಂದು ಭಾರ ಇದೆಯಾ ಅಂತ ಅಂದ್ಕೊಂಡೇ ಇರಲಿಲ್ಲ, ಮೇಲೆ ಹೇಳೋಕ್ಕೂ ಆಗ್ತಾ ಇಲ್ಲ ಕಣೆ, ನಾನು ಕಾರ್ನ ಗಂಟೆ ಗಟ್ಟಲೆ ಓಡಿಸಿದ್ರು ಇಷ್ಟೊಂದು ನೋವು ಆಗ್ತಾ ಇರಲಿಲ್ಲ ನನಗೆ, ಆದರೆ ನಿನ್ನ ಎತ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಹರಕೆ ಅಂತ ನನ್ನ ಸೊಂಟ ಹಿಡ್ಕೊಂಡು ಬಿಟ್ಟಿದೆ, ಆಗ್ತಿಲ್ಲ ಕಣಮ್ಮ, ಎಷ್ಟು ದಿನದಿಂದ ದ್ವೇಷ ಇಟ್ಕೊಂಡಿದ್ಯೋ ಏನೋ, ಒಟ್ಟಿಗೆ ಸೇರಿ ಎಲ್ಲದನ್ನೂ ಒಂದು ತೀರಿಸ್ಕೊಂಡ್ಬಿಟ್ಟಿಯಾ ಅಲ್ಲ ಅಂತ ಸೂರ್ಯ ಅವರು ಹೇಳ್ತಾರೆ. ರೀ ಏನು ರೀ ಪೂಜೆನ ಮಾಡ್ಕೊಂಡು ಬರ್ತೀವಿ ಅಂತ ಹರಕೆ ತೀರಿಸಿದ್ದಕ್ಕೆ ಈ ರೀತಿ ಎಲ್ಲ ಮಾತಾಡಬಾರ್ದು, ಏನೂ ಆಗಲ್ಲ ರೀ, ಈ ರೀತಿ ಮಾತಾಡ್ತಾ ಇದ್ದೀರಾ, ನನ್ನ ಎತ್ಕೊಳ್ಳೋಕ್ಕಾಗಲ್ವ, ನಾ ಇಷ್ಟು ಸಣ್ಣ ಇದ್ದೀನಿ ಅಂತ ಮೀನಾ ಅವರು ಹೇಳ್ತಾರೆ. ಏನು ಇಡ್ಲಿ ಅಂತ ಸಣ್ಣ ಇದೆಯಾ? ಏ ಏ ಅದೇ ರೀ, ಹಿಂದಿ ಪಿಕ್ಚರೆಲ್ಲ ನೋಡಿದ್ದೀನಿ, ಎಲ್ಲರೂ ಡಬ್ ಮಾಡ್ತಾರಲ್ಲ ಅವರೆಲ್ಲ, ಇಡ್ಲಿ ಈ ಥರ ಸಣ್ಣಕ್ಕೆ ಇದೆಯಾ ಅಂತ ಮೀನಾ ಹೇಳ್ತಾರೆ. ಅಯ್ಯೋ ಇಡ್ಲಿ ಎಲ್ಲ ಕಣೆ, ಅವರು ಫಿಲ್ಮ್ ಹೀರೋ ಕಣೆ. ಅಯ್ಯೋ ಹಾಂ ಅದೇನೆ ಏನೋ ಒಂದಂತ ಹೇಳಬೇಕು ಅಂತಂದರೆ ನನಗಿಂತ ದಪ್ಪ ನೀವಿರೋದು ಅಂತ, ಅಂಥದ್ರಲ್ಲಿ ನನಗೆ ಕಮ್ಮಿ ತಿನ್ನು ಅಂತ ಹೇಳ್ತಿದ್ದೀರಲ್ಲ, ಎಲ್ಲ ಕೆಲಸ ನಾನೇ ಮಾಡೋದು ಮನೆಯಲ್ಲಿ ಅಂತ ಹೇಳ್ತಾರೆ ಮೀನಾ ಅವರು. ಮನೆಯಲ್ಲೆಲ್ಲ ಎಷ್ಟು ಕೆಲಸ ಮಾಡ್ತಾ ಇದ್ದೀನಿ ಅಂತ ಗೊತ್ತಾ ಅಂತ ಹೇಳ್ತಾರೆ ಮೀನಾ. ಏನು ಅಂತ, ಹಾಂ ಹೌದು ಅಂತ ಹೇಳ್ತಾರೆ. ಮತ್ತು ಕೆಲಸ ಯಾರು ಮಾಡ್ತಾರೆ ಅಂತ ಹೇಳ್ತಾರೆ ಮೀನಾ ಅವರು. ಅದು ಅಲ್ಲದೆ ಅಮ್ಮನ ಮನೆಗೆ ಹೋದಾಗ ಮೊನ್ನೆ ಮೀನಾ ತುಂಬ ಸೊರಗೋಗಿದ್ಯಾ ಅಂತ ಅಮ್ಮ ಹೇಳಿದರು ಅಂತ ಗೊತ್ತಾ ಅಂತ ಹೇಳ್ತಾರೆ ಮೀನಾ ಅವರು. ಅಯ್ಯೋ ಎಲ್ಲ ಅಮ್ಮಂದರು ನೋಡಿದಾಗ ಅದೇ ರೀತಿಯೇ ಹೇಳೋದು, ನೋಡೋಕ್ಕೆ ಮುದ್ದಾಗೆ ಕಾಣಿಸೋದು ಅಂತ. ಅಯ್ಯೋ ಮೂರು ಮೂರು ಅಕ್ಕಿಗೆ ಮೂಟೆನೇ ತಪ್ ತಡೆಯೋಕೊಳಕ್ಕಾಗ್ತಾಯಿಲ್ಲ, ಏನು ರೀ ಅದು ಗೊಣಗಾಡ್ತಿರೋದು ಅಂತ ಮೀನಾ ಕೇಳ್ತಾರೆ. ಏನಿಲ್ಲಮ್ಮ ಅಂತ ಹೇಳ್ತಾರೆ. ಏನು ರೀ ಮೈಕೈ ನೋವಾ ಅಂತ ಅಷ್ಟೇನಾ ಅಂತ ಕೇಳ್ತಾರೆ. ಬರೀ ಅಷ್ಟೇ ಅಲ್ಲ, ಸೊಂಟನೂ ಹಿಡ್ಕೊಂಡಿದ್ದೆ ಅಂತ ಸೂರ್ಯ ಅವರು ಹೇಳ್ತಾರೆ. ಕೊಡಿ ಕೈಯನ್ನ ಅಂತ ಹೇಳ್ತಾರೆ. ಅಯ್ಯೋ ಕೈ ಕೊಟ್ಟಿದ್ದು ಆಯಿತು, ಕಾಲು ಕೊಟ್ಟಿದ್ದು ಆಯಿತು, ಬಿದ್ದಿದ್ದು ಆಯಿತು ಅಂತ ಸೂರ್ಯ ಅವರು ಹೇಳ್ತಾರೆ. ಏನು ರೀ ಅದು ಗೊಣಗಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಕಾಲಿಗೆ ಕೈಗೆ ಎಲ್ಲ ಮಸಾಜ್ ಮಾಡ್ತಾ ಇರ್ತಾರೆ. ಹಾಗೆ ಜೋರಾಗಿ ಅಯ್ಯೋ ನಿಮ್ಮಮ್ಮ ಅಂತ ಸೂರ್ಯ ಅವರು ಹೇಳ್ತಾರೆ. ಏನ್ರಿ ಏನ್ರಿ ಏನಂದ್ರಿ ನೀವು? ಅಯ್ಯೋ ಆ ನಿಮ್ಮಮ್ಮ ಮೀನಾ ನೀನು ಸಣ್ಣಗಿದ್ಯಾ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ನಾನು ಆ ಥರ ಹೇಳಿದೆ ಕಣೆ ಅಂತ ಹೇಳ್ತಾರೆ. ಸರಿ ನಾನೇನೋ ಅಂದ್ಕೊಂಡೆ ಅಂತ ಮೀನಾ ಅವ್ರು ಹೇಳ್ತಾರೆ. ಅಯ್ಯೋ ಅದೇ ಎಷ್ಟು ಏನೇ ಇಷ್ಟು ಜೋರಾಗಿ ಮಸಾಜ್ ಮಾಡ್ತಾ ಇದೆಯಾ, ನೀ ಹೀಗೆ ನೀ ಈ ಥರ ಮಾಡ್ತಾ ಇದೀಯಾ, ಅಯ್ಯೋ ನನಗೆ ಅವ್ರಿಗೆ ಮಸಾಜ್ ಮಾಡೋ ಥರ ನನಗೆ ಮಾಡಬೇಕಾಗುತ್ತೆ ಅಂತ ಸೂರ್ಯ ಹೇಳ್ತಾರೆ. ಕಾಲು ಕೊಟ್ಟಿದ್ದ ತಕ್ಷಣ ರೀ ಏನು ರೀ ಕಾಲನ್ನ ಎಲ್ಲಿಟ್ಟಿದ್ದೀರಾ ನೋಡಿರಿ, ಕಾಲನ್ನ ಎಲ್ಲಿಟ್ಟಿದ್ದೀರಾ, ನನ್ನ ತಲೆ ಮೇಲೆ ಇಟ್ಬಿಡಿ ಅಂತ ಹೇಳ್ತಾರೆ ಮೀನಾ ಅವರು. ಅಯ್ಯೋ ಅಬ್ಬಬ್ಬ ದೇವ್ರೇ, ಕಾಲು ತುಂಬ ನೋವ್ತಾ ಇದೆ, ಮೈಕೈ ಎಲ್ಲ ತುಂಬ ನೋವ್ತಾ ಇದೆ ಅಯ್ಯೋ ಅಂತ ಗೊಣಗಾಡ್ತಾ ಇದ್ದಾರೆ. ರೀ ಹೋಲಾಗಿ ಮನ್ಕೊಳ್ರಿ ಅಂತ ಮೀನಾ ಅವ್ರು ಹೇಳ್ತಾರೆ. ಅಯ್ಯೋ, ಕಾಲನ್ನ ತಲೆ ಮೇಲೆ ಇಟ್ಕೊಂಡು ಮನ್ಕೊಬೇಕಂತ ಸೂರ್ಯ ಅವ್ರು ಹೇಳ್ತಾರೆ. ಹೋಲಾಗಂದರೆ ಹೊಟ್ಟೆ ನೆಲಕ್ಕೆ ಹಚ್ಚಿ ಮಕ್ಕೊಳ್ರಿ ಅಂತ ಹೇಳ್ತಾರೆ. ಕತ್ತೆಲ್ಲ ಮಸಾಜ್ ಮಾಡ್ತಾ ಇರ್ತಾರೆ ಮೀನಾ ಅವರು. ತಕ್ಷಣ ಮೈಕೈ ನೋವು ಹೋಗಬೇಕು ಅಂದರೆ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಮೀನಾ ಅವರು ಹೇಳ್ತಾರೆ. ಏನದು ಅಂತ ಕೇಳಿದಾಗ, ನೀನು ದಬ್ಬಾಕೊಂಡು ಮಲಗಿರಿ, ನಾನು ಬೆನ್ನ ಮೇಲೆ ಹತ್ತಿ ತುಳಿತೀನಿ ಅಂತ ಹೇಳ್ತಾರೆ. ಅಯ್ಯೋ, ಏನಿದು, ಒಂದೇ ಸರಿ ನನ್ನ ಮೇಲಕ್ಕೆ ಕಳಿಸ್ಬೇಕಂತ ಅಂದ್ಕೊಂಡಿದ್ದೇನೆ ಅಂತ ಹೇಳ್ತಾರೆ ಸೂರ್ಯ ಅವರು. ನೀವು ಈ ಥರ ತುಳಿದ್ರೆ ಒಂದೇ ಸರಿ ಶಿವನ ಪಾದ ಸೇರ್ಕೊಂಡು ಬಿಡ್ತೀನಿ ಅಂತಾರೆ. ಯಾರೀ ಯಾಕ್ರಿ ಈ ಥರ ಕೆಟ್ಟದಾಗಿ ಯೋಚನೆ ಮಾಡ್ತಾರೆ ಮಾತಾಡ್ತೀರಾ ಅಂತ ಹೇಳ್ತಾರೆ. ಆದಷ್ಟು ಬೇಗ ನೋವು ಕಡಿಮೆ ಆಗುತ್ತೆ ಹೀಗೆ ಮಾಡಿದ್ರೆ ಅಂತ ಮೀನಾ ಅವರು ಹೇಳ್ತಾರೆ. ಹಾಗೆಲ್ಲ ಏನೂ ಆಗಲ್ಲ ಅಂತ ಹೇಳ್ತಾರೆ. ಅಯ್ಯೋ, ಏನಾಗಿದೆ ನೀ ಹಿಂಗೆ ಈ ಥರ ಮಾತಾಡ್ತಾ ಇದೀಯಾ, ಒಟ್ಟಿನಲ್ಲಿ ಬೆನ್ನು ಹೋದರೆ ಸಾಕು ಅಂತ ಹೇಳ್ತಾರೆ ಸೂರ್ಯ ಅವರು. ಸೇಡ್ ತೀರ್ಸೋದಕ್ಕೆ ಏನೇನೋ ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ನೀವು ಮೊದಲು ತಿರುಗಿ ಅಂತ ಬೆನ್ನು ತುಳಿತಾ ಇರ್ತಾರೆ ಮೀನವರು. ಅಯ್ಯೋ ದೇವರೇ ಅಂತ ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ, ನಾ ಏನು ಮಾಡಲೂಬಾರ್ದು, ಬೆನ್ನು ಹೋಗಬೇಕು ಅಂದರೆ ಏನ್ರಿ ಹೆಂಗ್ರಿ ಅಂತ ಹೇಳ್ತಾರೆ ಮೀನಾ ಅವರು. ಆದರೆ ಇವತ್ತು ಕಾರೇ ನನ್ನ ಮೇಲೆ ಹತ್ಬಿಟ್ಟಿದೆ, ಕುತ್ಕೊಂಡ್ಬಿಟ್ಟಿದೆ ಅಂತ ಸೂರ್ಯ ಅವರು ಹೇಳ್ತಾರೆ. ರೀ ಸುಮ್ಮನೆ ಕುತ್ಕೊಂಡ್ರೆ ಸರಿ ಇವಾಗ ಅಂತ ಮೀನಾ ಅವರು ಹೇಳ್ತಾರೆ. ಅಮ್ಮ ಅಮ್ಮ ಅಂತ ಕೂಗ್ತಾ ಇರ್ತಾರೆ ಸೂರ್ಯ. ಏನಿದು ಈ ಥರ ಮಾಡ್ತಾ ಇದ್ದೀರಾ, ಒಳಗೆ ಏನು ನಡೆ ಏನು ನಡೀತಾ ಇದೆ ಅಂತ ಒಳಗಡೆ ಬಂದು ನೋಡ್ತಾರೆ. ಸೂರ್ಯನ ಮೇಲೆ ಮೀನಾ ನಿಂತಿದ್ದನ್ನು ನೋಡಿ, ಏ ಏನೇ ನಡೀತಾ ಇದೆ ಇಲ್ಲಿ, ಯಾಕೆ ಸುಮ್ಮನಾಗ್ಬಿಟ್ಟಿದ್ಯೆ ಅಂತ ಹೇಳ್ತಾರೆ. ಹಾಸಿಗೆ ಮೇಲೆ ಬಿದ್ದೋಗ್ತಾರೆ. ಅಯ್ಯೋ ದೇವ್ರೇ ಅಂತ ಸೊಂಟ ಹಿಡ್ಕೊತಾರೆ ಮೀನಾ ಅವರು ಕಾಟಿನ ಮೇಲೆ ಬಿದ್ದು. ಅಯ್ಯೋ ಏನಾಯಿತು ಅಂತ ಶಾಂತಿ ಕೇಳ್ತಾರೆ. ಅಯ್ಯೋ ಅತ್ತೆ ಅವರಿಗೆ ಬೆನ್ನು ಸೊಂಟ ನೋವು ಅಂತ ಹೇಳ್ತಾಯಿದ್ರು, ನಾನು ಅದಕ್ಕೆ ಮಸಾಜ್ ಮಾಡ್ತಾಯಿದ್ದೆ ಅಂತ ಹೇಳ್ತಾರೆ. ಏ ಏನೇ ಗದ್ದೆ ಮಣ್ಣು ತುಳ್ದಂಗೆ ಅರಳು ತುಳ್ದಂಗೆ ತುಳಿತಾ ಇದ್ದಲ್ಲೇ, ಅವರು ನಿನ್ನ ಗಂಡ, ನಿಂಗೆ ಬುದ್ಧಿ ಇಲ್ವಾ ಅಂತ ಹೇಳ್ತಾರೆ. ಬೆನ್ನು ಬಂದರೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೋಬೇಕು, ಅದು ಬಿಟ್ಟು ನೀನು ಇವಳ ಹತ್ರ ತುಳಿಸ್ಕೊಳ್ತಾ ಇದೆಯಾ, ಹೆಚ್ಚು ಕಮ್ಮಿ ಆದರೆ ಏನು ಮಾಡಬೇಕು ಅಂತ ಹೇಳ್ತಾರೆ ಅಂತ ಸೂರ್ಯ ಅವರಿಗೆ ಶಾಂತಿ ಅವರು ಹೇಳ್ತಾರೆ. ಹೋಗಿ ಹೋಗಿ ಇವಳ ಹತ್ರ ತುಳಿಸ್ಕೊಳ್ತಾ ಇದೆಯಾ ಅಂತ ಶಾಂತಿ ಕೋಪ ಮಾಡ್ಕೊಂಡು ಹೋಗ್ತಾರೆ. ಸರಿಯಾಗಿ ಲಾಕ್ ಹಾಕಬೇಕು ಅಂತ ಹೇಳ್ತಾರೆ. ಸರಿಯಾಗಿ ಲಾಕ್ ಹಾಕಿದ್ದೆ, ಗಾಳಿಗೆ ಓಪನ್ ಆಗಿದೆ ಅಂತ ಲಾಕ್ ಹಾಕ್ತಾಳೆ ಮೀನಾ. ಅಯ್ಯೋ ದೇವರೇ, ಏನು ಈ ಥರ ಮಾಡ್ತಾ ಇದ್ದಾಳೆ, ಇವನು ಬೇರೆ ತುಳಿ ತುಳಿ ಅಂತ ತುಳಿಸ್ಕೊಳ್ತಾ ಇದ್ದಾನೆ, ಯಾರ್ಯಾರೋ ಗದ್ದು ಮ ಹಣ್ಣು ಕೆಸರು ತುಳಿತಾ ಇದ್ದಾರೆ ಅಂತ ಈ ಥರ ತುಳಿತಾ ಇದ್ದಾರೆ, ನಾವು ಕಷ್ಟಪಟ್ಟು ಮಕ್ಕಳನ್ನು ಸಾಕಿಗಿರೋದು ಏನೇನು ನಡೆಯುತ್ತೋ ಏನೋ ಅಂತ ಕರ್ಮ ಅಂತ ಅಂದ್ಕೊಳ್ತಾರೆ. ಏ ಏನೇ ಆಯಿತು, ಯಾಕೆ ಈ ಥರ ಮಾತಾಡ್ತಾ ಇದೆಯಾ ಅಂತ ಕೇಳ್ತಾನೆ. ಅಯ್ಯೋ ಅಯ್ಯೋ ನಿಮ್ಮ ಕಡೆಯವರೇ ಇರಬೇಕು, ಒಬ್ಬೊಬ್ಬಳೇ ನಿಂತ್ಕೊಂಡು ಮಾತಾಡ್ತಾ ಇದೆಯಾ, ಗಾಳಿ ಗಿಳಿ ಮೆಟ್ಕೊಂಡಿರಬೇಕು ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೆಟ್ಕೊಂಡಿರೋದು ನನಗಲ್ಲ, ಸೂರ್ಯನ ರೂಮಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತುಂಟಾ, ಸೂರ್ಯನ ಬೆನ್ನ ಮೇಲೆ ಮೀನಾ ಹತ್ತಿ ತುಳಿತಾ ಇದ್ದಾಳೆ ಅಂತ ಹೇಳ್ತಾರೆ ಶಾಂತಿಯವರು. ಹೇಳ್ತಾರೆ ಶಾಂತಿಯವರು. ಅವರು ಅವು ಅಷ್ಟೇನಾ, ಆ ಥರ ಬೆನ್ನು ಮೈಕೈ ನೋವು ಇದ್ದಾಗ ಆ ಥರ ತುಳಿಸ್ಕೊಂಡ್ರೆ ನೋವು ಕಡಿಮೆ ಆಗುತ್ತಂತೆ, ನೀನು ಯಾಕೆ ಆ ಥರ ಕೂಗಾಡ್ತಾ ಇದೆಯಾ ಅಂತ, ಅದೆಲ್ಲ ಮಾಮೂಲಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಹೌದಾ ಮಾಮೂಲಿನಾ, ನೀವು ಮನ್ಕೊಳ್ಳಿ, ಹೊಟ್ಟೆ ನೆಲಕ್ಕೆ ಹಚ್ಚಿ ನಾನು ಬೆನ್ನ ಮೇಲೆ ಹತ್ತಿ ತುಳಿತೀನಿ ಅಂತ ಹೇಳ್ತಾರೆ. ಏ ಯಾಕೆ ನಿಂಗೆ ಎಷ್ಟೊಂದು ಕೋಪ ಅಂತ ಹೇಳ್ತಾರೆ. ನಾನು ಈಗ ತಾನೇ ಶಿವ ಶಿವ ಅಂತ ಆಸ್ಪತ್ರೆಯಿಂದ ಬಂದಿದ್ದೀನಿ, ನನ್ನ ಮೇಲೆ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಾರೆ ರಂಗನಾಥ್. ರೀ ಸುಮ್ಮ ಸುಮ್ಮನೆ ಆ ಥರ ಹೇಳ್ಬಿಡ್ರಿ ಅಂತ ಹೇಳ್ತಾರೆ. ರೀ ವಯಸ್ಸಿಗೆ ಬೆಲೆ ಬೇಡವಾ, ನೀ ಯಾಕೆ ಅಲ್ಲಿ ಅವ್ರ ರೂಮಿಗೆ ಹೋಗಿದ್ದೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ಅಮ್ಮ ಅಮ್ಮ ಅಂತ ಕೂಗ್ತಾ ಇದ್ರು ಅಂತ ಹೇಳ್ತಾರೆ ಶಾಂತಿ. ಸುಮ್ಮ ಸುಮ್ಮನೆ ನಾ ಯಾಕೆ ಹೋಗಲಿ ರೀ ಅಂತ ಶಾಂತಿಯವರು ಹೇಳ್ತಾರೆ. ಸುಮ್ಮನೆ ನೋವು ಆಗ್ತಿದ್ದಕ್ಕೆ ಆ ಥರ ಕೂಗಾಡಿರ್ತಾರೆ ಸೂರ್ಯ ಅವರು, ಹಾಗಾಗಿ ಹೋಗ್ಬಿಡೋದ ರೂಮ್ಗೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಸರಿ ನಾ ಈ ಥರ ರಂಗನಾಥ್ ಅವರಿಗೆ ಹೇಳ್ತಾ ಇರ್ತಾರೆ. ನಾನು ನಿನ್ನ ತಲೆ ಮೇಲೆ ಕೂರಿಸ್ಕೊಂಡಿಲ್ವ ಅಂತ ರಂಗನಾಥ್ ಅವರು ಹೇಳ್ತಾರೆ. ತಾಯಿ ಹೆಂಗೆ ಏನೇ ಸಾಕಾಗಿದ್ರು ಹೆಂಡ್ತಿನೇ ಸ್ವಂತ ಆಗೋದು ಅಂತ ಹೇಳ್ತಾರೆ. ನಾನು ನಿನಗೆ ಸ್ವಂತ ಆಗಿಲ್ವ ಅಂತ ರಂಗನಾಥ್ ಅವರು ಹೇಳ್ತಾರೆ. ನೋಡು, ನಾನು ನಿಮ್ಮ ಹಳ್ಳಿಗೆ ಹೋಗಿ ಸಗಣಿ ಬಾಚ್ಕೊಂಡು ಇರಬೇಕಾ ಅಂತ ಹೇಳ್ತಾರೆ ಶಾಂತಿ ಅವರು. ಏ ನಮ್ಮಮ್ಮ ನನ್ನನ್ನು ಸಾಕಿ ನಿನ್ನ ಹತ್ರ ಸ್ವಲ್ಪ ಕಳಿಸಿಲ್ವೇನೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ಸಂಸಾರ ನೋಡಿ ನೋಡದಿದ್ದ ಹಾಗೆ ಇರಬೇಕು ಅಂತ, ಅವ್ರದ್ದು ಪರ್ಸ್ನಲ್ ವಿಷಯಗಳು ಇರುತ್ತೆ, ಹಾಗೆ ಮಧ್ಯೆ ಹೋಗಬಾರ್ದು ಅಂತ ರಂಗನಾಥ್ ಅವರು ಹೇಳ್ತಾರೆ. ಸಂಸಾರ ಸುಮ್ಮನೆ ಹಾಳಾಗುತ್ತೆ ಅಂತ ಹೇಳಿ ರಂಗನಾಥ್ ಅವರು ಹೋಗ್ತಾರೆ. ಅಲ್ಲ, ಇವರು ರವಿ ವಿಷಯಕ್ಕೆ ಮಾಡಿದ್ದಕ್ಕೆ ದೂರ ಆಗಿರ್ತಾರೆ ಅಂತ ಅಂದ್ಕೊಂಡ್ರೆ ಇಬ್ಬರು ಒಂದಾಗ್ಬಿಟ್ರ ಅಂತ ಶಾಂತಿಯವರು ಗೊಣಗಾಡ್ತಾ ಇರ್ತಾರೆ. ಹಾಗೆ ಕೆ ಮೀನಾ ನಾನು ನಿಮ್ಮಿಂದ ಬೈಸ್ಕೊಂಡೆ ಅಂತ ಹೇಳ್ತಾರೆ. ಹೇಗೋ ಒಂದು ಅತ್ತೆಯವರು ಬೈತಾನೇ ಇರ್ತಾರೆ, ಅಯ್ಯೋ ನಾಳೆ ಬೆಳಿಗ್ಗೆ ಏನು ಮಾಡ್ತಾರೋ ಏನು ಬೈತಾರೋ ಅಂತ ಮೀನವರು ಹೇಳ್ತಾ ಇರ್ತಾರೆ ಸೂರ್ಯ ಅವರಿಗೆ. ಏನ್ರಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ, ಸಕ್ಕರೆಗೆ ಯಾವುದೋ ಒಂದು ಮೂಲೆಯಲ್ಲಿ ನನಗೆ ಪ್ರೀತಿ ಇದೆ ನನ್ನ ಮೇಲೆ ಅಂತ ಸಕ್ಕರೆಗೆ ನನ್ನ ಮೇಲೆ ಅಂತ ಹೇಳ್ತಾರೆ ಸೂರ್ಯ ಅವರು. ಹೇ ನಾಳೆ ಬೆಳಿಗ್ಗೆ ಬೇಗ ಹೋಗಬೇಕು, ನಾನು ಬೇಗ ಎಬ್ಸಮ್ಮ ನೀನು ಅಂತ ಸೂರ್ಯ ಅವರು ಮಲ್ಕೊಳ್ತಾರೆ. ಬೆಳಿಗ್ಗೆ ಶ್ರುತಿ ಫೋನ್ ಮಾಡೋ ಹೊತ್ತಿಗೆ ಇವಳು ಯಾಕೆ ಫೋನ್ ಮಾಡ್ತಾಯಿದ್ದಾರೆ ಅಂತ ಹಲೋ ಹೇಳಿ ಅಂತ ಹೇಳ್ತಾರೆ. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಶ್ರುತಿ ಅವರು ಹೇಳ್ತಾರೆ. ಮಾತಾಡೋಕ್ಕಂತಾನೆ ಫೋನ್ ಮಾಡಿರೋದು, ಏನು ವಿಷಯ ಅಂತ ಮೀನಾ ಅವರು ಕೇಳ್ತಾರೆ. ಅದು ಪರ್ಸ್ನಲ್ಲಾಗಿ ಡೈರೆಕ್ಟಾಗಿ ಸಿಕ್ಕು ಮಾತಾಡಬೇಕು ಅಂತ ಹೇಳ್ತಾರೆ. ನಿಮ್ಮ ತಂಗಿ ಕೇಳ್ಕೊಳ್ತಾ ಇದ್ದಾಳೆ ಅಂತ, ಪ್ಲೀಸ್ ಬರ್ತೀರಾ, ನಾನು ನಿಮಗೆ ನಾ ಅಕ್ಕ ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಬರ್ತೀರಾ ಅಂತ ಶ್ರುತಿಯವರು ಹೇಳ್ತಾರೆ. ನಾ ಬರ್ತೀನಿ ಅಂತ ಹೇಳ್ತಾರೆ. ಅವು ಆಯಿತು ಸಿಗೋಣ ಅಂತ ಹೇಳ್ತಾರೆ. ಹಾಡು ಹೇಳ್ಕೊಂಡು ಸೂರ್ಯ ಅವರು ಕಾರು ವಾಶ್ ಮಾಡ್ತಾ ಇರ್ತಾರೆ. ಕಾಫಿ ನಿನ್ನ ಬಚಾವ್ ಮಾಡ್ತೀವಿ, ಇಲ್ಲಾಂದರೆ ನೀರು ಹಾಕ್ಬಿಡ್ತಿದ್ದೆ ನಿನ್ನ ಮೇಲೆ ಅಂತ ಹೇಳ್ತಾರೆ. ಹಂಸಲೇಖ ಸಾಹಿತ್ಯ ಮ್ಯೂಸಿಕ್ ಥರ ಇರಬೇಕು, ತುಂಬ ಚೆನ್ನಾಗಿದೆ ಅಂತ ಸೂರ್ಯ ಅವರು ಹೇಳ್ತಾರೆ. ಇದೇ ಖುಷಿಯಲ್ಲಿ ಏನು ಬೇಕಾದರೂ ಹೇಳು ಅಂತ ಹೇಳಿದಾಗ ಏನೋ ಒಂದು ಹೇಳ ಇದೇ ಖುಷಿಗೆ ಅಂತ ಮೀನಾ ಅವರು ಹೇಳ್ತಾರೆ. ಹೇಳು ಅಂತಾಳಾಗು ಅಂತ ಸೂರ್ಯ ಅವರು ಹೇಳ್ತಾರೆ. ಅದೇ ಏನು ಹೇಳು ಅಂದ್ರಲ್ಲ, ನಾನು ಇವತ್ತು ಹೊರಗಡೆ ಹೋಗಿ ಬರಲ್ಲ ಅಂತ ಹೇಳ್ತಾರೆ. ಹೋಗಿ ಬರುವಂಥವಳಾಗು ಅಂತ ಹೇಳ್ತಾರೆ ಮೀನವರು. ಎಲ್ಲಿಗಂತ ಕೇಳಲ್ವ ಅಂತ ಕೇಳಲ್ವ ಅಂತ ಸೂರ್ಯ ಅವರಿಗೆ ಕೇಳ್ತಾರೆ. ಶ್ರುತಿನ ಮೀಟ್ ಮಾಡೋಕೆ ಅಂತ ಹೇಳ್ತಾರೆ. ಇದನ್ನು ಇದು ಹೆಸರು ಎಲ್ಲೋ ಕೇಳಿದ್ದೀನಲ್ಲ ಅಂತ ಹೇಳ್ತಾರೆ. ಅದೆಲ್ಲ ರೀ ರವಿ ಹೆಂಡ್ತಿ ಇದ್ದಾರಲ್ಲ ಅಂತ ಹೇಳ್ತಾರೆ. ಸೂರ್ಯಂಗೆ ಕೋಪ ಬಂದ್ಬಿಡುತ್ತೆ. ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ಅವ್ರ ವಿಷಯನ ಇಲ್ಲಿ ಎತ್ತಬಾರ್ದು ಅಂತ, ಗೊತ್ತಾಗಲ್ವಾ ಅಂತ ಬೈತಾ ಇರ್ತಾರೆ ಸೂರ್ಯ ಅವರು. ಹಾಗಲ್ಲ ರೀ, ಮೀಟ್ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಯಾಕೆ ಮೀಟ್ ಮಾಡಬೇಕಿತ್ತು, ನಿಧಾನಕ್ಕೆ ಕರ್ಕೊಂಡು ಬಂದು ಮನೆಗೆ ಸೇರಿಸ್ಬಿಡು ಅಂತ ಹೇಳ್ತಾರೆ. ಕೋಪ ಮಾಡ್ಕೊಂಡು ಹೇಳ್ತಾರೆ. ನನಗೆ ಟೈಮ್ ಆಗ್ತಾಯಿದೆ ಅಂತ ಹೋಗ್ತಾರೆ ಕೆಲಸಕ್ಕೆ. ಸಾರಿ ರೀ, ನಿಮ್ಮ ಮಾತನ್ನು ಮೀರಿ ಅವಳನ್ನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ ಅಂತ ಹೋಗ್ತಾ ಇರ್ತಾರೆ. ಅದೇ ಹೋಟೆಲ್ಗೆ ರಾಜೇಶ್ ಅವರು ಆ್ಯಸಿಡ್ ಇಸ್ಕೊಂಡು ಬಂದಿರ್ತಾರೆ. ಅದೇ ಹೋಟೆಲ್ಗೆ ರಾಜೇಶ್ ಅವ ಮೊದಲಿದ್ದವನು. ಹಾಗಾಗಿ ಬೇಕು ಅಂತ ಚೆನ್ನಾಗಿದ್ದೀನಿ ಅಂತ ಇಷ್ಟು ಕೊಬ್ಬಿಂದ ಮೆರಿತಾ ಇದ್ದಾಳೆ ಇವಳು ಅಂತ ರಾಜೇಶ್ ಅವರು ಹೇಳ್ತಾರೆ. ಸಿ ಇದನ್ನು ಆ್ಯಸಿಡನ್ನು ಅವಳ ಮುಖಕ್ಕೆ ಹಾಕಿ ನೋಡಿ ಹೇಗೆ ನಾನು ಸೇಡ್ ತೀರಿಸ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾರೆ. ಮೀನಾ ಬಂದ ತಕ್ಷಣ ಬನ್ನಿ ಮೀನಾ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಜೊತೆ ಕೂತ್ಕೊಂಡು ಹರಟೆ ಹೊಡೆಯೋಕೆ ಬಂದಿಲ್ಲ, ಏನು ವಿಷಯ ಅಂತ ಹೇಳಿ ಅಂತ ಹೇಳ್ತಾರೆ. ನಿಮಗೂ ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ವಾ, ಬೇಜಾರ ಅಂತ ಹೇಳ್ತಾರೆ. ರವಿ ಕೂಡ ಮಾತಾಡೋಕ್ಕೆ ಇಷ್ಟ ಇಲ್ವಾ, ಬೇಜಾರಾಗಿದೆ ಅಂತ ಹೇಳ್ತಾರೆ. ಹೌದು ಬೇಜಾರಾಗಿದೆ ಅಂತ ಹೇಳ್ತಾರೆ. ಮದುವೆ ಆಗಿ ಮೂರು ದಿನ ಆಗಿಲ್ಲ ಬೇಜಾರಾಗ್ಬಿಟ್ನಾ ಅಂತ ಹೇಳ್ತಾರೆ. ಅಷ್ಟೊಂದು ಬೇಡ ಬಿಟ್ವಾ ಅಂತ ಕೇಳಿಬಿಡ್ತಾರೆ. ಹಾಗಲ್ಲ, ಅವನ ಮೇಲೆ ಪ್ರೀತಿ ಕಡಿಮೆ ಆಗಿಲ್ಲ, ಅವನ ಜೊತೆ ಮಾತಾಡಬೇಡ್ದು ಅಂತ ಹೇಳಿ ಏನೂ ಇಲ್ಲ, ಯಾವಾಗ ನೋಡಿದ್ರು ಜಗಳ ಆಡ್ತಾ ಇರ್ತಾನೆ ಅಂತ ಹೇಳ್ತಾ ಅಮ್ಮ ಅಣ್ಣ ತಮ್ಮ ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾನೆ. ಮನೆ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ ಅಂದರೆ ನನ್ನ ಜೊತೆ ಮಾತಾಡ್ತಾ ಇಲ್ವಾ ಅಂತ ಹೇಳ್ತಾರೆ ಶ್ರುತಿಯವರು. ನಾನೇನೇ ಮಾಡಲಿ ಅದಕ್ಕೆ, ನಿಮ್ಮ ಪರ್ಸ್ನಲ್ ವಿಷಯ ಅಂತ ಮೀನಾ ಅವರು ಹೇಳ್ತಾರೆ. ನಾ ಬೈದು ಬುದ್ಧಿ ಹೇಳ್ಬೇಕಾ ರವಿಗೆ ಅಂತ ಹೇಳ್ತಾರೆ. ಮನೆಯೇ ಬೇಡ ಅಂತ ಬಿಟ್ಟು ಹೋದವನ ಮೇಲೆ ಯಾರು ನಾನು ಹೇಳೋಕ್ಕೆ ಸಾಧ್ಯನಾ ಅಂತ ಹೇಳ್ತಾರೆ ಮೀನಾ.